Parivarthane. ಬರೆದವರು ಡಾಕ್ಟರ್ Shanthinath Desai, ಓದುತ್ತಿರುವವರು Ravi Bhat. ಹೊರಗಿನ ಬೆಲ್ಲು ಚೀರಿದೊಡನೆ ರಾಜಶೇಖರ ಗಡಬಡಿಸಿ ಎದ್ದ. ಯಾರು ಬಂದ್ರಪ್ಪ ಇಷ್ಟು ರಾತ್ಯಾಗ? ಯಾರಾದರೂ ಸತ್ಗಿತ್ತಾರೇನ ಮತ್ತ ಎಂದು ಕತ್ತಲೆಯಲ್ಲೇ ಗೋಡೆಯನ್ನು ಸವರಿ ತಡಕಾಡುತ್ತಾ ಲೈಟ ಹಚ್ಚಿದ. ಮೊದಲು ಟೈಮ್ ನೋಡಿದ. ಎಲ್ಲ ಇವನ 2 ಹೊಡೆದದ. ಅಂದರ ರಾತ್ರಿ ರೋಟ್ರಿ ಡಿನ್ನರ್ನಲ್ಲಿ ಕುಡಿದ ವಿಸ್ಕಿ ವಾಸನೆ ನನ್ನ ಬಾಯಿಂದ ಇನ್ನೂ ಮೂಗಿಗೆ ಹೊಡೆಯುವಷ್ಟು ಬರ್ತಿರಬೇಕು. ವಾಹ್! ಗೌರಿ ಮಾತ್ರ ಬೆಲ್ಲು ಕೇಳಿಸದೇ ಇದ್ದಂಗ ಕಣ್ಣು ಮುಚ್ಚಿ ನಿದ್ದೆ ಮಾಡಕ್ ಹತ್ಯಾಳ. ಗೊರಕಿ ಹೊಡೀದೆ. ಕಣ್ಣು ತೆಗೆದು ಕೇಳಿದ್ರ ತನಗ ಹೋಗಿ ಕದಾ ತೆಗೆಯೋ ಪ್ರಸಂಗ ಬರ್ತದಂತ ಆಕೆಗೆ ಅನ್ಸಿರ್ಬೇಕು ಎಂದು ಅಲ್ಲೇ ಕಾಟಿನ ಹತ್ತಿರ ಅಸ್ತವ್ಯಸ್ತವಾಗಿ ಬಿದ್ದ ಧೋತರ ಎತ್ತಿ ಲುಂಗಿ ಹಾಂಗ ಸುತ್ತಿಕೊಂಡು ತಲೆದಿಂಬಿನ ಕೆಳಗೆ ಮುದ್ದಿಯಾಗಿ ಕೂತ ನೆಹರೂ ಶರ್ಟ್ ಮೈಯಾಗ ಸಿಗಿಸಿಕೊಂಡು ಹೊರಗೆ ಹೋಗಿ ಬಾಗಿಲ ತೆರೆದ. ಯಾರು ಅಂದ. ನೋಡಿದರ ಚಂದ್ರು. ಚಂದ್ರು, ನೀ ಏನು? ಯಾಕ ಇಷ್ಟು ರಾತ್ರಿ ಬಂದಿ? ಬಾ ಒಳಗ ಅಂದ. ಚಂದ್ರು ಒಳಗೆ ಬರಲಿಲ್ಲ. ನೀನಾ ಸ್ವಲ್ಪ ಹೊರಗೆ ಬಾ, ಒಂದು ವಿಷಯ ಸ್ವಲ್ಪ ಹೇಳೋದದ, ನಿನಗ ಸ್ವಲ್ಪ ಕರ್ಕೊಂಡು ಹೋಗೋದದ. ಚಂದ್ರನ ದನಿಯಲ್ಲಿ ಒಂದು ನಮೂನೆಯ ಗಾಂಭೀರ್ಯವಿತ್ತು. ಹೊರಗ? ರಾಜಶೇಖರ ಕಣ್ಣು ತಿಕ್ಕಿದ್ದ. ಈಗ ನಿದ್ದಿ ಪ್ರಶ್ನೆ ಮುಗ್ದಂಗಾತು. ಇನ್ನು ನಾಳೆ ಆಫೀಸಿನಾಗ ನಿದ್ದಿ. ಹಾ, ನಾಳೆ ಅಂಧಾಂಗ ಆದಿತ್ಯವಾರ ಸೂಟಿ ಅಂದಮ್ಯಾಲ ಮಧ್ಯಾಹ್ನ ನಿದ್ದಿ ಮಾಡಿದ್ರಾಯ್ತು. ಅಂಥದ್ದೇನಪ್ಪ ಕೆಲ್ಸ? ಸ್ವಲ್ಪ ಬೇಬಿ ಸಮಸ್ಯೆ, ನಿಂಗೊತ್ತದ ಅಲ್ಲ? ಯಾಕ, ಏನಾತು? ಬೇಬಿಯ ಅಫೇರಿನ ವಿಷಯ ರಾಜಶೇಖರನಿಗೆ ಗೊತ್ತಿದ್ದದ್ದರಿಂದ ಸ್ವಲ್ಪ ಗಾಬರಿಯಾದ. ಅವನ ತಲೆಯ ಮೂಲೆಯಲ್ಲಿ ಬೇಬಿ ಒಂದು ಹಗ್ಗಕ್ಕೆ ಕೊರಳು ಕೊಟ್ಟು ಜೋತಾಡಿದಳು. ಹಾಗೇನಾದರೂ ಭಾಳ ಅಪಘಾತ ಏನಾದರೂ ಆಗಿಲ್ಲ ಹೌದಲ್ಲೋ? ಆಕೆ ಮನೆಯಾಗಿಲ್ಲ, ಎಲ್ಲೋ ಹೋಗ್ಯಾಳ. 2 ತಾಸು ಅತ್ತಿತ್ತ ಅಡ್ಡಾಡಿ ಸ್ವಲ್ಪ ಹುಡುಕಾಡಿದ್ವಿ, ಹೋಗಿರ್ಬೇಕು ಸ್ವಲ್ಪ ಸೂಳೆ ಮಗನು ಕೂಡ ಎಲ್ಲಿಯಾದರೂ. ಚಂದ್ರನ ಸಿಟ್ಟಿನ ಧ್ವನಿ ರಾಜಶೇಖರನ ಹೆದರಿಕೆಯನ್ನು ಓಡಿಸಿಬಿಟ್ಟಿತು. ಅಲ್ಲೋ, ಹಾದಿಲೇ ಅಡ್ಡಾಡಕ ಆಕಿಗೇನು ಹುಚ್ಚು ಹಿಡಿದದೇನು? ಅಲ್ಲಪ್ಪ, ಸೀದಾ ಅವನ ಮನೆಗೆ ಹೋಗಿ ನೋಡೋದು. ಏನದು ಅವನ ಹೆಸರು? ಮಹೇಶ. ಮಹೇಶ್ ಬಿಡೀಕರ. ಆ ಸಿಂಪಿಗೇರವನ ಮಗ ಹೌದಲ್ಲೋ? ಅವರಿಗೂ ಏನ್ ಧಿಮಾಕ್ ಬಂದದಂತೆ ಇತ್ತಿತ್ಲಾಗ. ತಾವು ಯಾರು, ಬೇಬಿ ಯಾರು? ಮಹೇಶನ ಅಪ್ಪನಿಗೆ ಹೋಗಿ ಛಲೋ ಝಾಡ್ಸೋಣ. ಮುಂದೇನು ಮಾಡೋದು ಆಮ್ಯಾಲ ನೋಡೋಣ, ಸ್ವಲ್ಪ ನಡಿ ಮೊದಲು. ರಾಜಶೇಖರ ಒಳಗೆ ಹೋಗಿ ಮೊದಲು ಸಂಡಾಸಕ್ಕೆ ಹೋದ. ಆಮ್ಯಾಲ ಬೆಡ್ರೂಮ್.
Sample complete. Ready to continue?